ಮಜಾ ಮಾಡ್ಬಿಟ್ರಿ ನೀವು ಹದಿನೈದು ದಿವಸ.
ಪಕ್ಕ ಆಯ್ತು, ಹುಡುಗ ಆಗಿದ್ದಂದ್ರೆ ಜರ್ಮನ್ಯಾಗ ಇರ್ತಿದ್ದ ಈಗ. Welcome back to channel ಮುದ್ದು ವೀಕ್ಷಕರೇ. ಚಾನಲ್ ಹೊಸಾಗಿದ್ದೀರಿ ಅಂದ್ರೆ ಒಂದ್ ಬಿಟ್ಟು ಎರಡು ಬಿಟ್ಟು ಒಂದು ಹತ್ತು ವಿಡಿಯೋ ನೋಡಿ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಬರೋ ಸೀರೀಸು ತುಂಬಾನೇ ಸಖತ್ತಾಗೋದವು. ಯಾಕೆ ಹೆಂಗೆ ಎದಕ್ಕೆ ನೀವು ವ್ಲಾಗ್ ಡೈಲಿ ನೋಡ್ಕೊಂತ ಹೋಗ್ರಿ, ಶಾರ್ಪ್ ಎಂಟು ಗಂಟೆಗೆ ನಿಮ್ಗೆ ಗೊತ್ತಾಗ್ತದೆ. ಎಲ್ಲ ಮುದ್ದು ವೀಕ್ಷಕರೇ, ವೈದಾರಪ್ಪ ಇವರು ವೈದಾರ. ನನಗೆ ಡೌಟ್ ಇತ್ತು, ಏನು ಕಾಡಕತ್ತಾರೋ ಮರಡಿಗಳು. ಛೇ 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 ಛೇ, ಯಾರೋ ತಂದಿಟ್ಟಾರ ಇಲ್ಲಿ. ಮೊನ್ನೆ ವಯೋರ್ ಇದ್ರು ಅವ್ರು. ಈಗ ನೋಡ್ರಿ ಓಪ್ನಿಂಗ್ ಐತಿ ಇನ್ನೊಂದು ನಾಲ್ಕು ದಿವ್ಸಕ್ಕೆ. ಇಲ್ಲಿ ನೋಡ್ರಿ ಸಾಮಾನು ಹೆಂಗೆ ಏನಿದೆ. ಹಾಂ, ಹಿಂಗೆ ಓಪನಿಂಗ್ ಮಾಡೋಣ. ಇಲ್ಲಿ ಹೊಡೆದಾರ. ಛೇ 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 ಛೇ.
Two minutes later.
ಹಿಂಗೆ ಶಾಂತ ಹೊಂಟ್ರೆ ಏನು ಹಾಯ್ ಬಾಯ್ ಅಂದಂಗೆ.
ಬಾಯಲ್ಲಿ ಅಂದರು, ಬಾಯಲ್ಲಿ ಗುಜಲಿ,
ನನಗೆ ಬಾಯ್ ಅನ್ವಾ
ಬಾಯಿ ಗುಲಿ.
ನೋಡಪ್ಪ, ನೀ ಗೊಲ್ಲಿ ನಾ ಬುಲ್ಲಿ ಅಂತ ಹೇಳಿದ್ನೆಲ್ಲ. ಊಟದ್ದು ಏನು ಅನ್ನೋದು, ಎಷ್ಟು ಮಂದಿ ಕುಂತಿ ಕ್ಯಾಲ್ಕುಲೇಟ್ ಮಾಡು.
ಎಷ್ಟು ಮಂದಿ?
ನಾ ಒಂದು ಇಪ್ಪತ್ತು ಮಂದಿಗೆ ಹೇಳೇನೀಗ.
ಹಂಗಾರೆ ಒಂದು ಇಪ್ಪತ್ತೈದು.
ಬರ್ರಿ ಬಿಸಿ ಬಿಸಿ ಕಾಫಿ ಕೊಡೋಂತ. ಐಶ್ವರ್ಯ ನೋಡ್ರಿ ಗಾಬರಿಗಳನ್ನ ಯಾಕೆ ಗರ್ಲದಂತ.
ಹಾಂ, ದೇವ್ರು ನನಗೆ ಆ್ಯಕ್ಚುಲಿ ಬಾಯ್ ಮಾಡಿಬಿಟ್ಟಿದ್ರೆ ಇಷ್ಟೊತ್ತಿಗೆ ನಾನು ಯಾವ ಕಂಟ್ರಿನಾಗ ಇರ್ತಿದ್ನೋ, ಎಲ್ಲಿರ್ತಿದ್ನೋ.
ಪಕ್ಕ ಆಯ್ತ, ನೀ ಹುಡುಗ ಆಗಿದ್ದಂದ್ರೆ ಜರ್ಮನ್ಯಾಗ ಇರ್ತಿದ್ದ ಈಗ.
ಪಕ್ಕ ಹೇಳತ್ತ ನಾ ಒಂದು ಮಸ್ತ್ ಒಂದು ಗರ್ಲ್ ಫ್ರೆಂಡ್ ಮಾಡ್ಕೋತಿದ್ನಿ, ಅಲ್ಲಿದ ಭಾರಿ ಅಡ್ಡಾಡ್ತಿದ್ನಿ ನಾ.
ಅನ್ಫಾರ್ಚುನೇಟ್ಲಿ ಹುಡುಗಿ ಆಗಿಬಿಟ್ಟು ಗಂಡು ಬಿಡವಲ್ಲ.
A few inches later.
Jenu ಮುಂಜಾನಿಂದ ವಿಡಿಯೋದಾಗ ಬಂದಿಲ್ರಿ ನೀವು, ಬಂದಿಲ್ರಿ ವಿಡಿಯೋನಾಗ ನೀವು ಮುಂಜಾನಿಂದ.
ಅಡಿಗೆ ಹಚ್ತೀನಿ.
ಯಾಕೆ ನಗಾತಿಲ್ಲ ಇಷ್ಟು ಚಂದ ನಾನು ನೋಡಿದ್ರೆ?
ಹ್ಞೂ,
ನಾನು ನೋಡಿ ಇಷ್ಟು ಚಂದಾಗಿ ನಗಾತಿ ಅಂತ.
ಬೇಕಾಗಿತ್ತು ಅಂತ.
ಖುಷಿ ಖುಷಿ ಕೊಡ್ರಿ, ಕೈ ಕೊಡ್ರಿ, ಕೈ ಕೊಡ್ರಿ. ಎಷ್ಟು ಖುಷಿ ಖುಷಿ ಇದ್ದೀರಿ ನೀವು.
ನಮ್ಮ jenu ಆ್ಯಕ್ಚುಲಿ ಮಾರ್ನಿಂಗ್ ಅಷ್ಟು ಲವ್ ಲವ್ ಇರಂಗಿಲ್ಲ ಅವ್ರ ಡ್ಯಾಡಿ ಜೊತೆಗೆ. ರಾತ್ರಿ ಆತಂದ್ರೆ ಸಾಕ, ಫುಲ್ ಜೋಶ್, ಮಕ್ಕೊಂಡಾಯ್ತು ಮುಸುಕ್ ತೆಗೆದು ಚೀರಾಡ್ತಾ.
ಫುಲ್ ಜೋಶ್, ಪಾಪ ಬಂದ್ರು, ಪಾಪ ಬಂದ್ರು, ತಿನ್ನಾಕ್ತ ಅಂದ್ರು.
ಏನ್ರೀ ಪಾ ನೀವು?
jenu ಅವರೇ, ಮತ್ತೆ ಜನ ನಿಮ್ ಲಾಗು ಲೈಕ್ ಮಾಡಕತ್ತಾರಂತೆ.
ಉಮ್ಮ ಕೊಡೋರು ಎಲ್ಗೆಲ್ಲ ಅವ್ರಿಗೆಲ್ಲ. Flying kiss, flying kiss, ಎಲ್ಲರಿಗೂ ಫ್ಲೈಯಿಂಗ್ ಕಿಸ್.
flying kiss ಕೊಡು ಎಲ್ಲರಿಗೂ.
ಅಲ್ಲಿ ನೋಡ್ಬೇಕು, ಅಲ್ಲಿ ನೋಡ್ಬೇಕು, ಅಲ್ಲೇ.
ಇಲ್ಲಿ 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 ಇಲ್ಲಿ, ಹಾ ಇಲ್ಲಿ ಇಲ್ಲಿ. ಆ Jenu Jeni
A few moments later.
तुम कितनी आसानी से झूठ बोल देते हो।
ನಿಂದ ಆವಾಜ್ ಅದ, ನಾ ಮಾಡಿದ್ರೆ ಇರ್ತಿಯಲ್ಲ.
तुम्हें शर्म नहीं आती? बेटा नीना को तो
ತಿನ್ರಿ ತಿನ್ರಿ, ಎಂಜಾಯ್. ನಂದ್ಯಾಕ ನಂದಿದು ನಿನ್ನ ಬಾಕ್ಸ್ನ ತಿಂದಿನ.
ತಿನ್ನ.
ಬರ್ರಿ, ಫುಡ್ ಮಸ್ತ್ ಐತಿ ಇವತ್ತ. ಮಸ್ತ್ ಏನಂದ್ರೆ ನುಗ್ಗಿಕಾಯಿ ಸೂಪ್ ಐತಿ. ಆ್ಯಂಡ್ ಎಸ್, ಸಾರಲ್ಲ ಸೂಪ್. ಓಹೋ, ಕುದಿಯಾಕತ್ತದ ಆಗಲಿ. ಆ್ಯಂಡ್ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ, ಹೋ ಹೋ, ನನ್ನ ಫೇವ್ರೇಟ್. ಈಗ ಸೂಪ್ ನನ್ನ ಫೇವ್ರೇಟ್ ಪಲ್ಯ. ಬಿಸಿ ಬಿಸಿ
Two minutes later.
ಕತ್ತಾರ ಇವರಿಬ್ರು ಕೂಡಿ.
ಅಪ್ಪ
ಹಿಂದಿಂದ ಹಿಂದಿಂದ ಬಾಲಂಗುಷಿ ಬಂದಂಗೆ ಬರತ್ತಾರ ಇಬ್ರು. ಆಫೀಸ್ಗೆ ಹೋದ ಅಲ್ಲಿ, ಕಿಚನ್ನಾಗ ಬಂದು ಅಲ್ಲಿ, ಕಾಫಿ ಮಾಡ್ಕೊಳಕ್ ಬಂದು ಅಲ್ಲಿ. ಹಾಂ,
ಹೌದು, ನಾವು ಬರೋರಿ.
ಈಗ ನೀವು ಬಾಲಂಗುಷಿಯಾಗಿ ಬರಾಕತ್ರಿ ಹೆಂಗೆ?
ನಾವು ನಿಮ್ಮ ಬಾಲುಂಗುಚ್ಚಿರಿ.
ವರ್ಕ್ ಹೆಂಗೆ ಮಾಡ್ಬೇಕು ನಾವು?
ನಿಮಗ್ ಬಿಟ್ಟಿದ್ರಿ.
ಹೊಟ್ಟಿಗೆ ಹೆಂಗೆ ಊಟ ಹೆಂಗೆ ಸಿಗ್ಬೇಕು?
ನಿಮಗ್ ಬಿಟ್ಟಿದ್ರಿ. ಮಮ್ಮ ಕೊಡ್ತಾಳಲ್ರಿ. ಮಮ್ಮನ ಮೆಟರ್ನಿಟಿ ಲೀವ್ ಐತಿ.
ಅಪ್ಪಂದಿಲ್ಲಲ್ರಿ ಮ್ಯಾಟರ್ನಿಟಿ ಲೀವ್.
ಪ್ಯಾಟರ್ನಿಟಿ ಲೀವ್ ಐತ್ರಿ.
ಬರೀ ಹದಿನೈದು ದಿವ್ಸ ಇತ್ತು ರೀ.
ಮಜಾ ಮಾಡ್ಬಿಟ್ರಿ ನೀವು ಹದಿನೈದು ದಿವಸ. ನನ್ನ ಹತ್ರ ಏನೂ ಬರ್ಲೇ ಇಲ್ರಿ ನೀವು.
ಬಂದಿದ್ವಲ್ರಿ. ಅಪ್ಪ ನಿಮ್ಮಪ್ಪ ಹೊಟ್ಟೆ ಬಾಕ್ ಬಂದ, ನಿಮ್ಮ ಅಜ್ಜ ಟರ್ಕಜ್ಜ ನಿಂತಾನಿಲ್ಲಿ.
ನೀನ ಟರ್ಕಪ್ಪ
ಟರ್ಕಜ್ಜ
ನಗ್ತಾಳೆ.
ಟರ್ಕಜ್ಜ ಗೇಣು
ನೋಡಿ, ನಿನ್ನಂತೆ ಬರ್ತಾಳಂತ ನೋಡು.
ಎಷ್ಟು ಗೇಣು?
ಕರಿ ಕರಿ ಕರೀರಿ, ಬಾ ಬಾ ಅನ್ರಿ.
ಬಾ, ಕಾಮ್
ಹ್ಮ್ ಹ್ಮ್
ಆ ಮೊಬೈಲ್ ಇಡ.
ಕಾಮ್ ಬೇಟ, ಕಾಮ್, let's go, com.
ಏ, ಡೊಣ್ ಮೆಣಸಿನ್ಕಾಯಿ ಚಲೋ ಆಗಿತ್ತು.
ಹೊಟ್ಟೆಲ್ಲ ಉರಿಯಾತಂದು
ಜವಾರಿ.
ನೋಡ್ರಲ್ಲಿ ಸಬ್ಸ್ಕ್ರೈಬರ್ಸ್ ಅನ್ನತ್ತಿದ್ರೆ ನಾನು ನಿಮ್ನ ಎತ್ಕೊಳಂಗಿಲ್ಲ ಅಂತ ಹೇಳೋರಿ.
ಏ, ಅದನ್ನ ಹಣ್ಣು ತೊಗೊಂಡು ಹೋಗೋದನ್ನ.
ಪಪ್ಪ ಎತ್ಕೋತಾರ್ರಿ ಖರೇ, ಅವರು ಕ್ಯಾಮ್ರಾ ಹಿಡ್ಕೊಳಕ್ ಬರೋದಿಲ್ರಿ, ಅದಕ್ಕೆ ವ್ಲಾಗ್ ಮಾಡೋದಿಲ್ರಿ. ಹೌದಿಲ್ರಿ?
ಐಶ್ವರ್ಯ ಎಲ್ಲ
ಹೌದ್ರಿ. ಬವ್ವ ಮಾಡ್ಯಾರ, ಬವ್ವ
ದಿನ ಕೆಡ್ಸಾಕ ತಗೋತೀರ ಅವನು.
ಬವ್ವ.
ಓ
ಮಮ್ಮಿ ಚಾ ಕೊಡ್ರಿ, ಪಪ್ಪ ನಮ್ ಕಾಜಿ ಮಾಡತ್ತಾರು. ಚಾ ಕೊಡ್ರಿ ಮಮ್ಮಿ, ಚಾ ಕೊಡ್ರಿ, ಚಾ. ನಮ್ಮ ಪಪ್ಪಾಗ ಚಾ ಕೊಡ್ರಿ, ನಮ್ಮ ಪಪ್ಪಾಗ ಚಾ ಕೊಡ್ರಿ, ಪಪ್ಪಾಗ ಚಾ ಕೊಡ್ರಿ. ಅವ್ರು ತ್ರಾಸ್ ತಗೊಳಕತ್ತಾರ, ಅವರು ತ್ರಾಸ್ ತಗೊಳಕತ್ತಾರ.
ಆಕರಿ ಆಕರಿ jenu.
ಬಾಲೆ ನೋಡ್ರಿ. ಏ ಏ ಏ ಲೇನು
ಪಪ್ಪಾಗ ಚಾ ಕೊಡ್ರಿ. jenu ನೀ ಎಷ್ಟು ಗೇಣು
ಏನು
ಇವತ್ತು? ಎಷ್ಟು ಗೇಣು?
ನೀ ಹನಿ ಏನು?
jenu ಅಂದ್ರೆ ಹನಿ ಏನು?
jenu
ಹೌದೇನು? ಹಾಯ್ ಹೇಳೆಲ್ಲರಿಗೂ, ಹೆಲೋ.
ಅಮ್ಮ ಅಮ್ಮ ವಾಕ್ ಮಾಡಿ ಬರ್ತಾಳ ಅಲ್ಲಿ.
Two minutes later.
ಇಲ್ಲಿ ಜಳಕ ಮಾಡ್ಸಿರ್ ಕಾಣ್ತೈತಿ. ನಮ್ಮ ಬಿಸಿ ಬಿಸಿ ಚಾ ರೆಡಿ ಆಗಿದೆ. ಚಾಯ್, ಗರಂ ಚಾಯ್, ಗರಂ ಚಾಯ್ ಕಿ ಪ್ಯಾಲಿ ಹೈ. ಡಿಪ್ ಚಿಕ್ಕು ಡಿಪ್ ಚಿಕ್ಕು ಡಿಮ್ ಡಿಮ್. ಬರ್ರಿ ಬೇಟ, ಮಮ್ಮಿ ಅಡ್ಗೆ ಮಾಡತ್ತಾರ. ಹಿಡೀರಿ, ಯಾರ ಹಿಡೀರಿ.
ನೀರು
ಪಾಪನ ಪಾಪನ ಹಿಡ್ಕೋಬೇಕು. ಲಾಗ್ ಮಾಡ್ರಿ.
ಸರ್ ಹಿಡ್ಕೊರಿ ಅವ್ನು
ಲಾಗ್ ಹೆಂಗ್ ಮಾಡ್ಲ ಪಾಪನ ಹಿಡ್ಕೊಂಡು? ಹೌದಿಲ್ರಿ?
ಸರ್ ಅವೇನ ಹೇಳತ್ತ ಸ್ವಲ್ಪ ಹಿಡ್ಕೊರಿ.
ಹೌದಿಲ್ರಿ?
ಗಂಟ್ಲಾಗ ಹಿಡಿಬೇಕು ಬ್ಯಾಡ ನೀರು.
ಬ್ಯಾಡ್ರಿ
ಹ್ಞೂ ಅನ್ರಿ, ಹಿಂಗೆ ಯಾಕೆ ಮಾಡ್ತೀರಿ?
ಬ್ಯಾಡ್ರಿ. ಹೌದ್ರಿ.
ಯಾಕೆ ಸರ್ ಅಷ್ಟೊಂದು ಬೇಜಾರು ಮಾಡ್ಕೊಂತೀರಾ?
ಹೊಸ ಪ್ರಾಜೆಕ್ಟ್ ಜಾಯ್ನ್ ಆಗ್ಯಾನ ಈಗ, ಯುನೈಟೆಡ್ ಹೆಲ್ತ್ ಗ್ರೂಪ್. ಇವತ್ತು ಮಧ್ಯಾಹ್ನ ಇಂಟರ್ವ್ಯೂ ಇತ್ತ ನಂದು.
ಇವತ್ತ
ಕೇರಿ ಪಪ್ಪ ಊಟಕ್ಕೆ ಕುಂತೇನೆ, ಇಂಟರ್ವ್ಯೂ ಕಾಲ್ ಬಂತ.
ನೀರು ಕೊಡ್ಲೇನು?
ಬಾಯಿ
ಆಮೇಲೆ ಕೇಳತ್ತೀರ್ನ, ಇಬ್ರಿಗೆ ಹೇಳತ್ತೀನಿ, ಮಮ್ಮಿ ಪಪ್ಪ.
ತಡಿಬೇಕ ಒಂದ್ ಸ್ವಲ್ಪ ಎಣ್ಣೆ ಕೆಲಸ ಮಾಡ್ದಾಗ್ಲೆ.
ತಾಯಿ
ಏನ್ ಮಾಡಕ್ಕೀಗ?
ಕುಕ್ಕರ್ ಇರ್ತೇನ್ರಿ
ಬೋ.
ಎದ್ರದ
ಅನ್ನದ್ದು.
ಇವತ್ತು ಮಧ್ಯಾಹ್ನ ಊಟ ಮಾಡತ್ತಿದ್ನ, ಕಾಲ್ ಬಂತು, can we connect ಅಂತೇಳಿ.
ಒಂದು ಗಂಟೆಗೆ.
ನನಗೆ ಗೊತ್ತಿತ್ತು ನನ್ನ ಪ್ರೊಫೈಲ್ ಶೇರ್ ಮಾಡ್ಯಾರ ಅಂತೇಳಿ. ನಾನು ಮನಸ್ಸಿರಲಿಲ್ಲ, ಇಗ್ನೋರ್ ಮಾಡಿ ಒಂದು ಹತ್ತು ದಿವ್ಸ ಮಜಾ ಮಾಡ್ಬೋದಾಗಿತ್ತು. ಬಟ್ ನಾ ಏನು ಮಾಡಿದೆ, ಓಕೆ ಅಂತಂದೆ, ಕಾಲ್ ಹಚ್ಚೇ ಬಿಡ್ಲಿಕ್ಕೆ. ಊಟ ಮಾಡತ್ತಿದ್ದು ನಾನು. I will have lunch and I will call you ಅಂತಂದೆ. ಲಂಚ್ ಮಾಡಿ ಕಾಲ್ ಹಚ್ಚಿದ್ಲಕ್ ಮ್ಯಾನೇಜರ್. ಒಂದು ಇಪ್ಪತ್ತು ನಿಮಿಷ ಇಂಟರ್ವ್ಯೂ ತೊಗೊಂಡ್ಲು. ಇಪ್ಪತ್ತು ನಿಮಿಷನಾಗ ಫ್ಲಾಬರ್ ಗ್ಯಾಸ್ಟೆಡ್ ಆಗಿ ಹೋದ್ಲೈಕ್. ಆಕೆ ಏನಂದ್ಲಿ ಹೇಳ ನನಗೆ? ಮಮ್ಮಿ ಏನು ಅನ್ಬೇಕು ಹೇಳ? ಈ ಪ್ರಾಜೆಕ್ಟ್ ನಿನ್ಗೆ ಅಗ್ದಿ ಸಿಂಪಲ್ ಆಕತಿ, ನೀ ಆ ಪರಿ ಎಲ್ಲ ವರ್ಕ್ ಮಾಡಿ ಬಂದು, so we want you to be the team lead.
ಹ್ಞೂ ಹ್ಞೂ
ಆರೇಳು ಜನ ಈಗ ಹೊಸ ಟೀಮ್ ಅಂದ್ರೆ ಟೀಮ್ ಹಳೇದೈತೆ,
ವಾವ್. ಹ್ಞೂ
ಯಾಕೆ?
ಆ ಟೀಮಿಗೆ ಟೀಮ್ ಲೀಡ್ ಅಷ್ಟೇ ಹೊಸವ, ಗೊತ್ತಾತ?
ಓಕೆ. ಹ್ಞೂ ಹ್ಞೂ
ಇವತ್ತು ಇಂಟರ್ವ್ಯೂ ತೊಗೊಂಡಾರ ಆಗಲೇ. ಇವತ್ತು ಇಂಟರ್ವ್ಯೂ ತೊಗೊಂಡು ಪ್ರಾಜೆಕ್ಟ್ ಲಾಕ್ ಮಾಡಿ ನಾಳೆ ನಾಳೆಯಿಂದ ಎಲ್ಲ ಕಾಲ್ಸ್ ಜಾಯ್ನ್ ಆಗ್ಬೇಕು.
ಹ್ಞೂ.
A few moments later.
ನೋಡ್ರಿ, ಗೊತ್ತಾತಕಿ ನಮ್ಮ ಅಪ್ಪ ನನ್ನ ಬಿಟ್ಟು ರೂಮ್ ಬಿಟ್ಟು ಇಲ್ಲಿ ಬಂದು ಊಟ ಮಾಡತ್ತನ ಆಫೀಸ್ದಾಗ ಅಂತೇಳಿ. ಹೌದ್ರಿ jenu ಅವ್ರೆ? ಏನ್ ಶಾಣೆ ಅದಿಲ್ಲ, ಬಂದ್ ಕೂಡಲೇ ಹೆಂಗ್ ಮಾಡಿಲ್ಲ ನೋಡಿ. ಅಮ್ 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 ನಮ್ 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 ಕಳ್ಳಿ.